ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಒನ್ ಇಂಡಿಯಾ ಕನ್ನಡದ ಲೈವ್ ಕಾರ್ಯಕ್ರಮ. ನಾನು ಗೌತಮ್ ಹೆಗ್ಡೆ. ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ರಾಜ್ಯ, ಅಂತಾರಾಷ್ಟ್ರೀಯ ಮತ್ತು ಸಿನಿಮಾ, ಕ್ರಿಕೆಟ್ ಸುದ್ದಿಗಳ ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ನಿಮಗೆ ನಾವು ನೀಡ್ತಾ ಇರ್ತೀವಿ. ನೀವು ಕೂಡ ನಾವೇನಾದ್ರೂ ಕೆಲವೊಂದು ಅಪ್ಡೇಟ್ಸ್ಗಳನ್ನ ಬಿಟ್ಟು ಹೋದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ಹಾಕಿ ನಮ್ ಜೊತೆ ಚಾಟ್ ಮಾಡ್ತಾ ನಮ್ ಜೊತೆ ಈ ಒಂದು ಲೈವ್ ಕಾರ್ಯಕ್ರಮವನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ಶುರು ಮಾಡೋಣ. ಸೊ ಇವತ್ತಿನ ಹಾಟ್ ಟಾಪಿಕ್ ಏನು ಅಂತ ಹೇಳಿದ್ರೆ ಗೋಲ್ಡ್ ರೇಟ್. ಚಿನ್ನದ ದರ ಹೆಚ್ಚಾಗ್ತಾ ಇದೆ. ಇವತ್ತು ಚಿನ್ನ ಇಲ್ಲದೆ ಯಾವುದೇ ಕಾರ್ಯಕ್ರಮ ನಡೆಯೋದಿಲ್ಲ ಅನ್ನುವಂತಹ ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದು ಮುಟ್ಟಿದ್ದೇವೆ. ಇವತ್ತೊಂದು ಮದುವೆ ಆಗ್ಬೇಕು ಅಂತ ಆದ್ರೆ ಚಿನ್ನ ಬೇಕು. ಹುಡುಗಿ ಮನೆಯವರಿಗಂತೂ ಚಿನ್ನದ ಒಂದು ಬೇಡಿಕೆ ಏನಿರುತ್ತಲ್ಲ ಅದು ಹೆಚ್ಚಿರುತ್ತೆ. ನನ್ನ ಮಗಳಿಗೆ ಅಥವಾ ನನ್ನ ಸೊಸೆಗೆ ಚಿನ್ನ ಹಾಕ್ಬೇಕು ಅಂತ ಆ ಮಾವನ ಕಡೆ ಅವರು ಯೋಚನೆ ಮಾಡಿದ್ರೆ, ನನ್ನ ಮಗಳಿಗೆ ಚಿನ್ನ ಹಾಕ್ಬೇಕು ಅಂತ ತಂದೆ ತಾಯಿಯವರು ಯೋಚನೆ ಮಾಡ್ತಾರೆ. ಆದ್ರೆ ಚಿನ್ನದ ದರ ಭಯಂಕರ ಏರಿಕೆ ಆಗ್ತಾ ಇದೆ. ಸೊ ಯಾವಾಗ ಏಳು ಸಾವಿರ, ಐದು ಸಾವಿರದಿಂದ ಏಳು ಸಾವಿರ, ಏಳು ಎಂಟು ದಾಟಿ ಇವಾಗ ಹತ್ತು ದಾಟಿ ಹನ್ನೊಂದರ ಆ ಗರಿಯನ್ನ ದಾಟಿ ಬಿಟ್ಟಿದೆ. ಇದೀಗ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ಎಂಟು ರೂಪಾಯಿಗಳಾಗಿದೆ. ಹನ್ನೊಂದು ಸಾವಿರದ ನಾನ್ನೂರ ಎಂಟು ರೂಪಾಯಿಗೆ ಒಂದು ಗ್ರಾಮ್ ಚಿನ್ನ ಆದ್ರೆ ಇವಾಗ ನಾವು ಎಂಟು ಎಂಟು ಗ್ರಾಮ್ ಅಂದ್ರೆ ಒಂದು ಪವನ್ ಚಿನ್ನ. ಸೊ ಯಾವ ರೀತಿ ಚಿನ್ನವನ್ನ ಖರೀದಿಸೋದು ಅಂತ ತಲೆಬಿಸಿ ಆಗೋಗಿದೆ. ಆ, ಇನ್ನು ಮುಂದಿನ ದಿನಗಳಲ್ಲಿ ಚಿನ್ನದ ದರ ಕೂಡ ಹೆಚ್ಚಾಗುತ್ತೆ ಅಂತ ಕೂಡ ಕೆಲವೊಂದು ವರದಿಗಳು ಹೇಳ್ತವೆ. ಇವತ್ತು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಹನ್ನೊಂದು ಸಾವಿರದ ನಾಲ್ನೂರ ಎಂಟು ರೂಪಾಯಿ ಇದೆ. ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಅಪ್ರಾಕ್ಸಿಮೇಟ್ಲಿ ಹನ್ನೆರಡು ಸಾವಿರದ ನಾಲ್ನೂರ ನಲವತ್ತ ಐದು ರೂಪಾಯಿ ಇದೆ. ಒಂದು ಗ್ರಾಮ್ ಚಿನ್ನ ಇಪ್ಪತ್ತ ನಾಲ್ಕು ಕ್ಯಾರೆಟ್ಗೆ ಹನ್ನೆರಡು ಸಾವಿರದ ನಾಲ್ನೂರ ನಲವತ್ತೈದು ರೂಪಾಯಿ ಅಂತ ಹೇಳಿದ್ರೆ ಯಾವ ರೀತಿ ಚಿನ್ನವನ್ನು ಖರೀದಿಸೋದು ಹೇಳಿ? ಸೊ ಇದು ನಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಕೂಡ ಚಿನ್ನದ ದರ ಏರಿಕೆ ಆಗ್ತಾ ಇದೆ. ಆ ಈ ಒಂದು ದರ ಏರಿಕೆ ಆಗ್ತಾ ಇದ್ದಾಗೆ ಮುಂದೆ ಮುಂದಿನ ದಿನ ಹೇಗಿರ್ಬೋದಪ್ಪ ಅಂತ ಆಲೋಚಿಸುವಾಗ ತುಂಬಾನೇ ಭಯಂಕರವಾದ ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಚಿನ್ನ ಹಿಂದೂ ಸಂಸ್ಕೃತಿಯ ಪ್ರಕಾರ ಹಿಂದೂ ಯಾವುದೇ ಕಲ್ಚರ್ ಆಗಲಿ, ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಚಿನ್ನದ ವಿಚಾರದಲ್ಲಿ ಒಂದೇ. ಎಲ್ಲ ಫಂಕ್ಷನಲ್ಲೂ ಕೂಡ ಚಿನ್ನ ಬೇಕಾಗಿರುತ್ತೆ. ಸೊ ಹೀಗಿರುವಾಗ ಚಿನ್ನದ ದರ ಹೆಚ್ಚಾಗ್ತಿರುವಂತಹ ಈ ಹೊತ್ತಲ್ಲಿ ಚಿನ್ನವನ್ನ ಖರೀದಿಸೋದು ಹೇಗಪ್ಪ ಅಂತ ಎಲ್ರಿಗೂ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದುಬಿಟ್ಟಿದೆ ತಮ್ಮ ಮನಸ್ಸುಗಳಲ್ಲಿ. ಸೊ ನೀವು ಕೂಡ ಚಿನ್ನದ ಈ ಒಂದು ಬೆಲೆ ಏರಿಕೆ ಆಗ್ತಿದಿಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎರಡನೇ ವಿಚಾರಕ್ಕೆ ಹೋಗೋಣ. ಅಮೀರ್ ಖಾನ್ ಮಟ್ಟಾಕಿ ಅವರು ಅಮೀರ್ ಖಾನ್ ಮುಟ್ಟಾಕಿ ಅವರು ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ತಾಲಿಬಾನ್ ವಿದೇಶಾಂಗ ಸಚಿವರು. ಸೊ ಇವರು ಇದೀಗ ಯು ಪಿಗೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ಯು ಪಿಯಲ್ಲಿ ಇವ್ರಿಗೆ ಏನ್ ಕೆಲಸ? ತಾಲಿಬಾನ್ ಅವರು ಭಾರತಕ್ಕೆ ಎಂಟ್ರಿ ಕೊಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ವಿಚಿತ್ರ ಆಗತ್ತೆ. ಯಾಕಂತ ಹೇಳಿದ್ರೆ ತಾಲಿಬಾನ್ ಅವರು ಹೆಚ್ಚಾಗಿ ಪಾಕಿಸ್ತಾನ ಅಥವಾ ಚೀನಾಕ್ಕೆ ಜಾಸ್ತಿ ಭೇಟಿಯನ್ನ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಅವ್ರಿಗೆ ಬೇಕಾಗಿರುವಂತಹ ಕೆಲಸಗಳನ್ನ ಅವ್ರು ಮಾಡ್ತಾರೆ. ಆದ್ರೆ ಭಾರತಕ್ಕೆ ಈ ಬಾರಿ ಮೊದಲ ಬಾರಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ತಾಲಿಬಾನ್ ಅವರು ಯಾಕೆ ಎಂಟ್ರಿ ಕೊಟ್ಟಿದ್ದಾರೆ? ತಾಲಿಬಾನ್ ಅಂತ ಹೇಳಿದ್ರೆ ಭಾರತಕ್ಕೆ ವೈರಿ ಅಂತಾನೆ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದೆಷ್ಟೋ ಉಗ್ರ ಚಟುವಟಿಕೆಗಳನ್ನ ತಾಲಿಬಾನ್ ಮಾಡುತ್ತೆ. ಆ ಈ ಹಿಂದೆ ನಡೆದಂತಹ ಕೆಲವೊಂದು ಈ ಒಂದು ಯುದ್ಧಗಳಿಗೆ ಕೂಡ ತಾಲಿಬಾನ್ ಕಾರಣವಾಗಿತ್ತು. ಆದ್ರೆ ಭಾರತ ಹೇಗೆ ತಾಲಿಬಾನ್ನ ಒಳಗ್ ಬಿಡ್ತು? ಇದೆಲ್ಲ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಸೊ ಇದೀಗ ತಾಲಿಬಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುಟ್ಟಾಕಿ ಅವರು ಭಾರತಕ್ಕೆ ಯಾಕೆ ಬಂದಿದ್ದಾರೆ, ಭಾರತದ ಯು ಪಿಗೆ ಯಾಕೆ ಬಂದಿದ್ದಾರೆ ಅಂತ ನಾನು ಹೇಳ್ತೀನಿ ಕೇಳಿ. ಸೊ ಈ ಒಂದು ಯು ಪಿ ಏನಿದೆಯಲ್ಲ, ಉತ್ತರ ಪ್ರದೇಶದಲ್ಲಿ ಒಂದು ಆ ಪ್ರಾಚೀನ ಕಾಲದ ಸಾವಿರದ ಎಂಟುನೂರು ವರ್ಷದ ಹಿಂದಿನ ಹತ್ರ ಹತ್ರ ಸಾವಿರದ ಎಂಟುನೂರು ವರ್ಷದ ಹಿಂದಿನ ಆ ಮುಸ್ಲಿಂ ಧರ್ಮ ಶಾಲೆಗಳಿವೆ. ಸೊ ಇಲ್ಲಿ ಬಂದು ಅಧ್ಯಯನ ಮಾಡಬೇಕು ಅಂತ ಹೇಳಿ ತಾಲಿಬಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುಟ್ಟಾಕಿ ಅವರು ಬಂದಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಗಲಭೆಗಳಾಗೋದಿಲ್ಲ. ಇದು ಮುಕ್ತವಾಗಿ ಆ ಒಂದು ಸಮಾಲೋಚನೆ ಆಗಿರ್ಬೋದು, ಮುಸ್ಲಿಂ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ಲಿಕ್ಕೋಸ್ಕರ ತಾಲಿಬಾನ್ ವಿದೇಶಾಂಗ ಸಚಿವರು ಬಂದಿದ್ದಾರೆ ಅಂತ ಕೆಲ ವರದಿಗಳು ಹೇಳ್ತವೆ. ಇದೀಗ ಉತ್ತರ ಪ್ರದೇಶದಲ್ಲಿ ಅವರು ಬಂದು ಇಳಿದಿದ್ದಾರೆ ಅಂಡ್ ನಿನ್ನೆ ಬಂದಿದ್ದಾರೆ. ಇವತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ದಾರೆ. ಅಂಡ್ ಇವತ್ತು ಪಾಕಿಸ್ತಾನ ಪಾಕಿಸ್ತಾನದ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ಅಂಡ್ ಪಿ ಒ ಕೆ ಇದೆಯಲ್ಲ, ಅದು ಭಾರತದ ಒಂದು ಭಾಗ ಅಂತ ನಮ್ಮ ಸಚಿವ ಯಾರು ಅಮೀರ್ ಖಾನ್ ಮುಟ್ಟಾಕಿ ತಾಲಿಬಾನ್ ಸಚಿವ ಅವರು ಹೇಳಿಬಿಟ್ಟಿದ್ದಾರೆ. ಸೊ ಈ ಒಂದು ಸುದ್ದಿ ಇದೆಯಲ್ಲ, ಇದೀಗ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು ಅಥವಾ ಟಿವಿ ಮಾಧ್ಯಮಗಳಲ್ಲಾಗಿರ್ಬೋದು ತುಂಬಾನೇ ಚರ್ಚೆಯನ್ನ ವ್ಯಕ್ತಪಡಿಸ್ತಿದೆ. ಸೊ ಇವ್ರಿಗೆ ಗೊತ್ತು ಇದು ಪಿ ಒ ಕೆ ನಮ್ಮ ಭಾರತದ ಸೊತ್ತು ಅಂತ, ಆದ್ರೆ ಅದು ಪಾಕಿಸ್ತಾನದವರು ಅದನ್ನ ಬಿಟ್ಕೊಡ್ತಿಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಉದ್ಭವವಾಗ್ತಿದೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಿಂದ ಅಥವಾ ಚೀನಾಕ್ಕೆ ಹೋಗ್ತಿದ್ದಂತಹ ತಾಲಿಬಾನ್ರು ಭಾರತಕ್ಕೆ ಬಂದಿದ್ ಯಾಕೆ ಅನ್ನೋದನ್ನ ಸಂಪೂರ್ಣವಾಗಿ ವರದಿಗಳು ಹೇಳುತ್ತೆ ಅಂತ ನಾವು ಕೂಡ ಆಶಿಸ್ತೀವಿ. ನಾವು ಕೂಡ ಅದರದ ಅಪ್ಡೇಟ್ಸ್ ಏನಾದರೂ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಇಡ್ತೀವಿ ಅಂತ ಹೇಳ್ತಾ ಮುಂದಿನ ಪಾಯಿಂಟ್ ಅಂತ ಹೋಗೋಣ. ಇದೀಗ ಚೀನಾ ಮತ್ತು ಪಾಕ್ ಇದೆಯಲ್ಲ, ಅದು ಅದಕ್ಕೆ ಟ್ರಂಪ್ ಹಂಡ್ರೆಡ್ ಪರ್ಸೆಂಟ್ ಶುಂಕವನ್ನ ಏರಿಕೆ ಮಾಡಿದೆ. ನಿಮಗೆ ಗೊತ್ತಿರ್ಬೋದು, ಈ ಹಿಂದೆ ಪಾಕಿಸ್ತಾನ ಮೂವತ್ತೆರಡು ಸೆಕೆಂಡ್ಗಳ ಮೀಟಿಂಗ್ ಅನ್ನ ಟ್ರಂಪ್ ಜೊತೆ ಮಾಡುತ್ತೆ. ಅದರಲ್ಲಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಹಾಗೂ ಅಲ್ಲಿನ ಆರ್ಮಿ ಡಿಫೆನ್ಸ್ ಅವರು ಕೂಡ ಭಾಗವಹಿಸಿರ್ತಾರೆ. ಶೆಹಬಾಜ್ ಶರೀಫ್ ಅವರು ಕೂಡ ಇದ್ರ ಬಗ್ಗೆ ಮೂವತ್ತಾರು ಸೆಕೆಂಡ್ಗಳ ಮೀಟಿಂಗ್ನಲ್ಲಿ ಭಾಗವಹಿಸಿರ್ತಾರೆ. ಈ ಒಂದು ಮೀಟಿಂಗ್ನಲ್ಲಿ ನೀವೇ ಒಂದು ಅಂದಾಜು ಮಾಡ್ಕೊಳ್ಳಿ, ಅಬ್ಬಬ್ಬ ಅಂತ ಹೇಳಿದ್ರೆ ಏನ್ ಮಾತಾಡ್ಬೋದು?
ಹೆಚ್ಚಂದ್ರೆ ಹಾಯ್ ಬಾಯ್ ಹೇಳುವಷ್ಟರಲ್ಲಿ ಮೂವತ್ತಾರು ಸೆಕೆಂಡ್ಗಳು ಫಿನಿಶ್ ಆಗಿರುತ್ತೆ. ಆದರೆ ತಾ ಟ್ರಂಪ್ ಜೊತೆ ಪಾಕಿಸ್ತಾನ ಹೇಳುತ್ತೆ, ನಾವು ಭಯಂಕರ ಮಾತನಾಡಿದ್ದೇವೆ, ನಮ್ಮಲ್ಲಿ ಆ ಒಪ್ಪಂದ ಆಗಿದೆ, ಈ ಒಪ್ಪಂದ ಆಗಿದೆ ಅಂತ. ನಾವೆಲ್ಲರೂ ಕೂಡ ಆ ವರದಿಗಳ ಮೂಲಕ ತಿಳ್ಕೊಂಡು ಅದನ್ನು ನಂಬಿದ್ವಿ. ಓ, ಇನ್ನೇನಾದ್ರೂ ನಾವು ಕಾದಿದ್ಯಾ ಬೇರೆ ಬೇರೆ ದೇಶಗಳಿಗೆ, ಅಥವಾ ಪಾಕಿಸ್ತಾನಕ್ಕೆ ಭಾರತವೇ ವೈರಿ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಆದರೆ ಅದರಲ್ಲೊಂದು ಟ್ವಿಸ್ಟ್ ಇದೆ, ಅದನ್ನು ನಿಮಗೆ ಮತ್ತೆ ನಾನು ಹೇಳ್ತೀನಿ. ಆ ಭಾರತಕ್ಕೆ ಏನಾದರೂ ಪಾಕಿಸ್ತಾನ ಮಾಡಿಬಿಡುತ್ತಾ ಅಂತ ಭಾರತೀಯರು ಆಲೋಚನೆ ಮಾಡಿದ್ರು. ಆದರೆ ಭಾರತ ಸೈನ್ಯ ಆ ರೀತಿಯ ಆಲೋಚನೆ ಯಾವತ್ತೂ ಮಾಡೋದಿಲ್ಲ. ಯಾಕೆ ಹೇಳಿ? ಭಾರತದ ಸೈನ್ಯಕ್ಕೆ ಗೊತ್ತು ಭಾರತದ ತಾಕತ್ತೇನು ಅಂತ. ಭಾರತೀಯರಿಗೆ ಅದು ಗೊತ್ತಿಲ್ಲದೆ ಇರಬಹುದು ಹೆಚ್ಚಿನವರಿಗೆ, ಆದರೆ ಭಾರತಕ್ಕೆ ಗೊತ್ತು, ಭಾರತದ ಸೈನ್ಯಕ್ಕೆ ಗೊತ್ತು ಭಾರತದ ತಾಕತ್ ಏನು ಅಂತ. ಪಾಕಿಸ್ತಾನಕ್ಕೆ ಮತ್ತೆ ಚೀನಾಕ್ಕೆ ಇದೀಗ ಹಂಡ್ರೆಡ್ ಪರ್ಸೆಂಟ್ ಶುಂಕವನ್ನು ಹೆಚ್ಚು ಮಾಡಿಬಿಟ್ಟಿದೆ, ಟ್ಯಾರಿಫನ್ನು ಇದೀಗ ಹೆಚ್ಚಳ ಮಾಡಿದೆ. ಆದರೆ ಭಾರತದ ಮೇಲೆ ಪ್ರೀತಿ ಇರೋದ್ರಿಂದ, ಇನ್ನೂ ವಿಶ್ವಾಸ ಹಾಗೆ ಉಳಿದಿರೋದ್ರಿಂದ ಕೇವಲ ಐವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಟ್ಯಾರಿಫನ್ನು, ಶುಂಕವನ್ನು ಏರಿಕೆ ಮಾಡಿದೆ ಅಷ್ಟೇ. ಆದರೆ ಚೀನಾ ಮತ್ತು ಪಾಕಿಸ್ತಾನದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಶುಂಕವನ್ನು ಏರಿಕೆ ಮಾಡಿದೆ. ಸೊ ಇನ್ನು ಮುಂದೆ ಆದರೂ ಚೀನಾ ಅಂದರೆ ಅಮೇರಿಕಕ್ಕೆ ಅಷ್ಟಿಷ್ಟ. ಯಾಕಂತ ಹೇಳಿದ್ರೆ ಚೀನಾ ಕೂಡ ಒಂದು ಬಲಿಷ್ಠವಾದ ದೇಶವೇ, ಅಮೇರಿಕ ಕೂಡ ಒಂದು ಬಲಿಷ್ಠವಾದ ದೇಶವೇ. ಸೊ ಹೀಗಾಗಿ ಬಲಿಷ್ಠ ಬಲಿಷ್ಠರ ನಡುವೆ ವೈರತ್ವ ಹುಟ್ಕೊಳ್ಳೋದು ಕಾಮನ್. ಹಾಗಾಗಿ ಚೀನಾದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಶುಂಕವನ್ನ ಹೆಚ್ಚಿಸ್ಬಿಟ್ಟಿದೆ. ಇದೀಗ ಪಾಕಿಸ್ತಾನದ ಮೇಲೆ, ಏನೂ ಇಲ್ಲದ ಆ ಪಾಕಿಸ್ತಾನದ ಮೇಲೂ ಹಂಡ್ರೆಡ್ ಪರ್ಸೆಂಟ್ ಶುಂಕವನ್ನ ಏರಿಕೆ ಯಾಕೆ ಮಾಡಿದೆ ಅನ್ನೋದೊಂದು ಪ್ರಶ್ನೆಯಾಗಿ ಉಳಿದಿದೆ. ನಿಮಗೂ ಕೂಡ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ, ಅಥವಾ ನಿಮಗೆ ಈ ಒಂದು ಶುಂಕ ಏರಿಕೆ ಇದೆಯಲ್ಲ ಪಾಕಿಸ್ತಾನದ ಮೇಲೆ ನಡೆದಿರೋದು, ಇದು ನಿಮಗೆ ಖುಷಿಯನ್ನು ಕೊಟ್ಟಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಪಾಯಿಂಟ್ ಅಂತ ಹೋಗೋಣ. ಪಾಕಿಸ್ತಾನಕ್ಕೆ ನಾವೆಲ್ಲರೂ ಅಂದ್ಕೊಂಡಿದ್ದು ಭಾರತವೇ ವೈರಿ ಅಂತ. ನೀವು ಕೂಡ ಅಂದ್ಕೊಂಡಿರ್ಬೋದು, ಪಾಕಿಸ್ತಾನ ಯುದ್ಧ ಮಾಡ್ತು ಅಂತ, ಯುದ್ಧ ಮಾಡಕ್ಕೆ ಸಜ್ಜಾಯ್ತು ಅಂತ ಹೇಳಿದ್ರೆ ಅದು ಭಾರತದ ಮೇಲೆ ಮೊದಲಿರುತ್ತೆ. ಆದ್ರೆ ಅಲ್ಲಿನ ವರದಿಗಳು ಆಗಿರ್ಬೋದು, ಅಥವಾ ಆ ಪಾಕಿಸ್ತಾನವೇ ಖಡಕ್ಕಾಗಿ ಹೇಳ್ಬಿಟ್ಟಿದೆ, ನಮ್ಮ ನಂಬರ್ ಒನ್ ವೈರಿ ಯಾರು ಅಂತ ಹೇಳಿದ್ರೆ ಅಫ್ಘಾನಿಸ್ತಾನ ಅಂತ. ನಾವೆಲ್ಲರೂ ಕೂಡ ಭಾರತ ಅಂತ ಅನ್ಕೊಂಡಿದ್ವಿ, ಆದ್ರೆ ಪಾಕಿಸ್ತಾನ ತನ್ನ ಬಾಯನ್ನ ಬಿಟ್ಟು ಹೇಳ್ತಾ ಇದೆ, ನಮ್ಮ ವೈರಿ, ನಂಬರ್ ಒನ್ ವೈರಿ ಅಫ್ಘಾನಿಸ್ತಾನ ಅಂತ. ಯಾಕೆ ಈ ಒಂದು ಮಾತನ್ನ ಹೇಳುತ್ತೆ ಅಂತ ಹೇಳಿದ್ರೆ, ಅಫ್ಘಾನಿಸ್ತಾನ ಮತ್ತು ಪಾಕ್ ಮಧ್ಯೆ ಯಾವತ್ತೂ ನಮಗೆ ಗೊತ್ತಿಲ್ಲದೆ ರೀತಿಯಾಗಿರ್ಬೋದು ಅಥವಾ ಗೊತ್ತಾಗೋ ರೀತಿಯಲ್ಲಿ ಗಲಭೆಗಳಾಗ್ತಿರುತ್ತೆ, ಆ ಯುದ್ಧಗಳು ಆಗ್ತಾ ಇರ್ತವೆ. ಸೊ ಇದೀಗ ಓಪನ್ಲಿ ಪಾಕಿಸ್ತಾನ ಓಪನ್ ಆಗಿ ಅಫ್ಘಾನಿಸ್ತಾನವೇ ನಮ್ಮ ಮೊದಲ ವೈರಿ ಅಂತ ಹೇಳ್ಬಿಟ್ಟಿದೆ. ಸೊ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದ ಮೇಲೆ ಎಲ್ಲರೂ ಕೂಡ, ಇವಾಗ ಟ್ರಂಪ್ ಹಂಡ್ರೆಡ್ ಪರ್ಸೆಂಟ್ ಶುಂಕವನ್ನು ಏರಿಕೆ ಮಾಡಿದೆ, ಮೂವತ್ತಾರು ಸೆಕೆಂಡ್ನಲ್ಲಿ ಮೂವತ್ತಾರು ಸೆಕೆಂಡ್ಗಳ ಚರ್ಚೆಯಲ್ಲಿ ಭಯಂಕರ ಮಾತಾಡಿದ್ದಾರೆ ಅಂತ ಪಾಕ್ ಹೇಳುತ್ತೆ. ಆದ್ರೆ ಮುಂದೊಂದು ದಿನ ನಮ್ಮ ನಂಬರ್ ಟು ವೈರ್ ಯಾರು ಅಂತ ಹೇಳಿದ್ರೆ ಅಮೇರಿಕಾ ಅಂತ ಹೇಳಿದ್ರು ಕೂಡ ದೊಡ್ಡ ವಿಷಯ ಏನಾಗ್ಲಿಕ್ಕಿಲ್ಲ. ಆನಂತರ ಮೂರನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಪಾಕಿಸ್ತಾನದ ವಿಚಾರಗಳು, ವಿಷಯಗಳು ನಮಗೆ ಗೊತ್ತು. ಪಾಕಿಸ್ತಾನ ಯಾವತ್ತು ಉದ್ಧಾರ ಆಗುವಂತ ದೇಶ ಅಲ್ಲ. ಯಾಕಂತ ಹೇಳಿದ್ರೆ ಅದು ಯಾವತ್ತು ಅವರಲ್ಲಿ ಸೈನ್ಯದ ಬಲ ಇರ್ಬೋದು, ಸೈನ್ಯದಲ್ಲಿ ಜನ ಇರ್ಬೋದು, ಟೆಕ್ನಾಲಜಿಸ್ಟ್ಗಳು ಚೆನ್ನಾಗಿರ್ಬೋದು, ಆದ್ರೆ ಅವರಿಗೆ ಬಳಕೆ ಮಾಡೋದು ಹೇಗೆ ಅಂತಾನೆ ಗೊತ್ತಿರದೇ ಇರುವಂತಹ ಆ ಒಂದು ದೇಶ ಮುಂದಿನ ದಿನದಲ್ಲಿ ಬೇರೆ ಬೇರೆ ರೀತಿಯ ಆ ಈ ಒಂದು ಚಾಟಿ ಏಟನ್ನು ಕೊಡೋದು ಅದೇನು ದೊಡ್ಡ ವಿಷಯ ಆಗೋದಿಲ್ಲ. ಆ್ಯಂಡ್ ಯಾರು ಕೂಡ ಅದರ ಬಗ್ಗೆ ಕೇರ್ ಕೂಡ ಮಾಡೋದಿಲ್ಲ. ಇವಾಗ ಭಾರತ ಹೇಗೆ ಪಾಕಿಸ್ತಾನವನ್ನ ಕೇರ್ ಮಾಡೋದಿಲ್ವ, ಅದೇ ರೀತಿ ಅಫ್ಘಾನಿಸ್ತಾನವು ಕೂಡ ಕೇರ್ ಮಾಡೋದಿಲ್ಲ. ಮತ್ತೆ ನಮ್ಮ ಅಮೆರಿಕ ಅಂತೂ ಬಿಡಿ, ಅದು ಎಲ್ಲರನ್ನ ಯಾರನ್ನ ಕೇರ್ ಮಾಡೋದಿಲ್ಲ ಅಂತ ಹೇಳುತ್ತೆ, ಬಟ್ ಭಾರತವನ್ನು ತುಂಬಾನೇ ಕೇರ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಪ್ರಧಾನಮಂತ್ರಿ ಖಡಕ್ ಆಗಿರೋದ್ರಿಂದ, ನಮ್ಮ ಪ್ರಧಾನಮಂತ್ರಿಯವರ ಶಕ್ತಿ ಏನು ಅನ್ನೋದು ಅಮೆರಿಕ ಹಾಗೆ ಉಳಿದ ಕೆಲವು ದೇಶಗಳಿಗೆ ಗೊತ್ತಿರೋದ್ರಿಂದ ಭಾರತವನ್ನು ರೆಸ್ಪೆಕ್ಟ್ ಮಾಡುತ್ತೆ. ಇವತ್ತು ಬೇರೆಲ್ಲ ದೇಶಗಳು ಭಾರತವನ್ನ ಕೊಂಡಾಡುತ್ತೆ ಅಂತ ಆದ್ರೆ ಅದಕ್ಕೆ ಕಾರಣ ನಮ್ಮ ನರೇಂದ್ರ ದಾಮೋದರ್ ದಾಸ್ ಮೋದಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಭಾರತವನ್ನ, ಈ ಭಾರತವನ್ನ ಇಷ್ಟೊಂದು ಗಟ್ಟಿಯಾಗಿ, ಈ ಒಂದು ಭಾರತವನ್ನ ಇಷ್ಟೊಂದು ಸಮರ್ಪಕವಾಗಿ ಎಲ್ಲರೂ ಕೂಡ ಗೊತ್ತಾಗುವಂತೆ ಮಾಡಿದ್ದು ನಮ್ಮ ನರೇಂದ್ರ ದಾಮೋದರ್ ದಾಸ್ ಮೋದಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಪಾಯಿಂಟ್ನತ್ತ ಹೋಗ್ತೀನಿ. ದೀಪಿಕಾ ಪಡುಕೋಣೆ ನಿನ್ನೆ ಸ್ವಲ್ಪ ಚರ್ಚೆಗೆ ಗ್ರಾಸವಾಗ್ತಿದ್ರು. ಯಾಕೆ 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 ಅಂತ ಎಲ್ಲರೂ ಕೂಡ ಮಾತನಾಡ್ಕೊಳ್ತಿದ್ರು. ಇದು ಇವತ್ತಿನ ಸಿನಿಮಾದ ಸುದ್ದಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ದೀಪಿಕಾ ಪಡುಕೋಣೆ ಅವರು ಸಿನಿಮಾಕ್ಕೆ ರಿಲೇಟೆಡ್ ಆಗಿರುವವರು. ಆದ್ರೆ ಇವತ್ತು ಭಾರತದ ಒಂದು ಒಂದು ಜವಾಬ್ದಾರಿಯುತ ಹುದ್ದೆಯನ್ನ ಭಾರತ ದೀಪಿಕಾ ಪಡುಕೋಣೆ ಕೊಟ್ಟಿದ್ದಾರೆ. ಅದು ಏನು ಅಂತ ಹೇಳಿದ್ರೆ ಮಾನಸಿಕ ಆರೋಗ್ಯ. ಮಾನಸಿಕ ಆರೋಗ್ಯ ಎಲ್ರೂ ಕೂಡ ಬೇಕಾಗಿರುತ್ತೆ. ಅಂಡ್ ಯಾವಾಗ ಮಾನಸಿಕ ಆರೋಗ್ಯ ಸರಿಯಾಗಿರುತ್ತೋ ಅವಾಗ ನಾವು ಸರಿಯಾಗಿರ್ತೀವಿ. ನಾವೆಲ್ಲರೂ ಯಾವಾಗ ಸರಿಯಾಗಿರ್ತೀವೋ ಅವತ್ತು ಭಾರತವೂ ಕೂಡ ಸರಿಯಾಗಿರುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಭಾರತದ ಮಾನಸಿಕ ಆರೋಗ್ಯದ ರಾಯಭಾರಿಯಾಗಿ ದೀಪಿಕಾ ಪಡುಕೋಣೆ ಅವರು ಆಯ್ಕೆಯಾಗಿದ್ದಾರೆ. ಎಲ್ಲರ ಮಾನಸಿಕ ಆರೋಗ್ಯವನ್ನ ಉತ್ತಮವಾಗಿರಿಸ್ಕೊಳ್ಳಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ದೀಪಿಕಾ ಪಡುಕೋಣೆ ಅವರು ಆಲೋಚಿಸ್ತಿದ್ದಾರೆ. ಇನ್ನು ಮುಂದಕ್ಕೆ ಯಾವ ರೀತಿಯ ಕೆಲಸಗಳನ್ನ ದೀಪಿಕಾ ಪಡುಕೋಣೆ ಅವರು ಮಾಡ್ತಾರೆ, ಭಾರತದ ಮಾನಸಿಕ ಆರೋಗ್ಯ, ಭಾರತದ ಭಾರತದಲ್ಲಿರುವಂತಹ ಜನರ ಮಾನಸಿಕ ಆರೋಗ್ಯ ಯಾವ ರೀತಿ ಚೆನ್ನಾಗಿರುತ್ತೆ ಇನ್ನು ಮುಂದಕ್ಕೆ ಅನ್ನೋದ್ರ ಬಗ್ಗೆ ದೀಪಿಕಾ ಪಡುಕೋಣೆ ಅವರು ಆಲೋಚಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ದೀಪಿಕಾ ಪಡುಕೋಣೆ ಅವರು ಯಾವ ರೀತಿಯನ್ನ ಯಾವ ರೀತಿ ಕಾರ್ಯವನ್ನ ನಿರ್ವಹಿಸ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ತಾ ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಣ. ಪುರಿ ಜಗನ್ನಾಥ್ ಟೆಂಪಲ್ ಬಗ್ಗೆ ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಅಲ್ಲಿ ಕೃಷ್ಣನ ಆರಾಧಿಸಲಾಗತ್ತೆ. ಆ ದೇವಸ್ಥಾನದಲ್ಲಿ ಸಾಕಷ್ಟು ಭಕ್ತರು ಹೋಗ್ತಾರೆ, ರಥೋತ್ಸವ ನಡೆಯುತ್ತೆ. ಆ ಒಂದು ರಥೋತ್ಸವದಲ್ಲಿ ಕೋಟ್ಯಾನ್ಗಟ್ಲೆ ಭಕ್ತರು ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮ, ಈ ಒಂದು ದೇವಸ್ಥಾನದಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮ ಕೂಡ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಭಾಗವಹಿಸ್ತಾರೆ. ಆದ್ರೆ ಕೆಲವೊಂದು ಪ್ರದೇಶಗಳಲ್ಲಿ ಮಾಡಬಾರ್ದು ಅಂತ ಒಂದು ಕೆಲವೊಂದು ಎಚ್ಚರಿಕೆಯನ್ನು ನೀಡಿರ್ತಾರೆ. ಕೆಲವೊಂದು ಕೆಲಸಗಳನ್ನ ಕೆಲವೊಂದು ಜಾಗದಲ್ಲಿ ಮಾಡಬಾರ್ದು ಅಂತ. ಮುಖ್ಯವಾಗಿ ಈ ವಿಮಾನ ಹಾರುವಂತಹ ಜಾಗ ಆಗಿರ್ಬೋದು ಅಥವಾ ಡಿಫೆನ್ಸ್ ಏರಿಯಾಗಳಲ್ಲಿ ಆ ನಾವು ಡ್ರೋನ್ಗಳನ್ನ ಬಳಕೆ ಮಾಡುವಂತಿಲ್ಲ, ಡ್ರೋನ್ಗಳನ್ನ ಹಾರಿಸುವಂತಿಲ್ಲ. ಅದೇ ರೀತಿ ಕೆಲವೊಂದು ದೇವಸ್ಥಾನಗಳಲ್ಲಿ ಕೂಡ ಈ ಒಂದು ಡ್ರೋನ್ಗಳನ್ನ ಬಳಕೆ ಮಾಡೋ ಹಾಗಿಲ್ಲ, ದೇವಸ್ಥಾನಗಳ ಮೇಲ್ಗಡೆ ಡ್ರೋನ್ ಅನ್ನ ಹಾರಿಸೋ ಹಾಗಿಲ್ಲ. ಇವತ್ತು ಅಂದ್ರೆ ನಮ್ಮ ಕೆಲವೊಂದು ಯುವಕರ ಗುಂಪೊಂದು ಆ ನಮ್ಮ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಡ್ರೋನ್ ಅನ್ನ ಹಾರಿಸ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಆ ಒಂದು ಕೆಲಸವನ್ನ ಮಾಡೋ ಹಾಗಿಲ್ಲ. ಇವತ್ತು ಆ ಕೆಲಸವನ್ನ ಮಾಡಿ ಒಬ್ಬ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ದಯವಿಟ್ಟು ಯಾರಾದರೂ ಪೂರಿ ಜಗನ್ನಾಥ್ ದೇವಸ್ಥಾನಕ್ಕೆ ಅಥವಾ ಆ ನಿಷಿದ್ಧ ಜಾಗಗಳಿಗೆ ಹೋಗ್ತೀರಿ, ಅಲ್ಲಿ ಕ್ಯಾಮರಾಗಳ ಮೂಲಕ ಅಥವಾ ಡ್ರೋನ್ಗಳ ಮೂಲಕ ನೀವೇನಾದ್ರೂ ಕೆಲಸ ಮಾಡ್ತೀರಿ ಅಂತಾದ್ರೆ ದಯವಿಟ್ಟು ಪರ್ಮಿಷನ್ ತಗೊಂಡು ಮಾಡಿ. ಯಾವುದು ಮಾಡಬಾರ್ದು ಅಂತ ಅಲ್ಲಿ ಹೇಳಿರ್ತಾರೋ ದಯವಿಟ್ಟು ಆ ಕೆಲಸಗಳನ್ನ ಮಾಡಬೇಡಿ. ಯಾಕೆ ಇವತ್ತು ಪೂರಿ ಜಗನ್ನಾಥ್ ದೇವಸ್ಥಾನದ ಈ ಒಂದು ವಿಚಾರವನ್ನ ತೆಗೆದುಕೊಂಡೆ ಅಂತ ಹೇಳಿದ್ರೆ, ನಿಷೇಧಿತ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾವತ್ತು ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಭಾರತ ಇಂಥ ಸಣ್ಣ ಪುಟ್ಟ ವಿಷಯಗಳಲ್ಲಿ ನೋಟಿಸ್ ನೋಟೆಡ್ ಆಗ್ಬಾರ್ದು. ಇವೆಲ್ಲವೂ ಕೂಡ ಹೊರಗಡೆ ಕುತ್ಕೊಂಡಿರುವಂತಹ ಪ್ರಜೆಗಳಿರ್ತಾರಲ್ಲ, ಅವ್ರು ನೋಟಿಸ್ ಮಾಡ್ತಿರ್ತಾರೆ, ಈ ಭಾರತೀಯರಿಗೆ ಬುದ್ಧಿ ಇಲ್ವಾ, ಏನು ಮಾಡಬಾರ್ದು ಅಂತ ಹೇಳ್ತೀವಲ್ಲ ಅದನ್ನ ಯಾಕೆ ಭಾರತೀಯರು ಹೆಚ್ಚಾಗಿ ಮಾಡ್ತಾರೆ ಅನ್ನೋ ವಿಷಯದ ಬಗ್ಗೆ ಅವರಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ದಯವಿಟ್ಟು ಇಂತಹ ಕೆಲಸಗಳನ್ನ ಮಾಡಬೇಡಿ, ನಿಷಿದ್ಧ ಜಾಗಗಳಿಗೆ ಯಾವತ್ತೂ ಹೋಗಬೇಡಿ. ಆ್ಯಂಡ್ ಡ್ರೋನ್ಗಳನ್ನ ಹಾರಿಸುವಂತಿಲ್ಲ, ಪಾದರಕ್ಷೆಯನ್ನ ಕಳಚಿ ಬನ್ನಿ ಅಂತಿರುವಂಥ ಕೆಲವೊಂದು ಈ ಒಂದು ಕಾಮನ್ ಸೆನ್ಸ್ ವಿಚಾರಗಳ ಬಗ್ಗೆ ಗಮನವನ್ನು ಹರಿಸಬೇಕು ಅಂತ ನಾನು ಯಾರು ಅಂತಹ ತಪ್ಪುಗಳನ್ನ ಮಾಡ್ತಾರಲ್ಲ, ನಾನು ಎಲ್ರಿಗೂ ಹೇಳಕ್ ಹೋಗಲ್ಲ, ಯಾರು ಅಂತಹ ಕಾಮನ್ ಸೆನ್ಸ್ ಇಲ್ಲದ ಯಾರು ಜನ ಇರ್ತಾರಲ್ಲ ಅವರಿಗೋಸ್ಕರ ಈ ಒಂದು ವಿಷಯವನ್ನ ಹೇಳ್ತಿದ್ದೀನಿ. ದಯವಿಟ್ಟು ತಪ್ಪುಗಳನ್ನ ಮಾಡಿ, ಆದ್ರೆ ಮಾಡ್ಬೇಕಾದಂಥ ತಪ್ಪುಗಳನ್ನ ಮಾತ್ರ ಮಾಡಿ, ಯಾವ್ದಾದ್ರು ಗೊತ್ತಿಲ್ಲ ತಪ್ಪುಗಳನ್ನ ಮಾಡಿ, ಇಂತಹ ಗೊತ್ತಿದ್ದು ತಪ್ಪುಗಳನ್ನ ಯಾವತ್ತು ಮಾಡಬೇಡಿ ಅಂತ ಹೇಳ್ತಾ ಮುಂದಿನ ಪಾಯಿಂಟ್ ಅಂತ ಹೋಗ್ತೀನಿ. ಆ ಕ್ರಿಕೆಟ್ ಸುದ್ದಿಗಳ ಬಗ್ಗೆ ಮಾತಾಡೋಣ. ಸೊ ನಿನ್ನೆ ನಡೆದಿದೆ ಇಂಡಿಯಾ ಆ್ಯಂಡ್ ವೆಸ್ಟ್ ಇಂಡೀಸ್ ಮ್ಯಾಚಲ್ಲಿ ಜೈಸ್ವಾಲ್ ಹಾಗೆ ಶುಭ್ಮನ್ ಗಿಲ್ ಅವರು ಸೂಪರ್ ಆಗಿ ಆಟ ಆಡಿದ್ರು, ಎಲ್ಲರ ಮನಸ್ಸನ್ನ ಗೆದ್ದಿದ್ರು. ಸೊ ಈ ಒಂದು ಹೊತ್ತಲ್ಲಿ ಲೈವ್ ಕಾರ್ಯಕ್ರಮದಲ್ಲಿ ಲೈವ್ ನೋಡ್ತಾ ಇದ್ರು ಎಷ್ಟೋ ಜನ. ಈ ಒಂದು ಲೈವ್ ನಲ್ಲಿ ಶುಭ್ಮನ್ ಗಿಲ್ಗೆ ಒಂದು ಯುವತಿ ಒಂದು ಒಂದು ಬೋರ್ಡ್ ಅನ್ನ ಹಿಡಿದು I love you Shubman Gill ಅಂತ ಕೇಳ್ಕೊಂಡಿದ್ದಾರೆ. ಸಖತ್ತಾಗಿತ್ತು ಈ ಒಂದು ಆ ದೃಶ್ಯ. ನಿನ್ನೆ ನಿನ್ನೆ ಅಂತೂ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿತ್ತು. ಅಂಡ್ ಎಲ್ಲ ಕಡೆ ಶುಭ್ಮನ್ ಗಿಲ್ಗೆ ಪ್ರಪೋಸ್ ಮಾಡಿದ್ದೇ ಸುದ್ದಿ ಆಗಿತ್ತು. ನಿನ್ನೆ ಕ್ರಿಕೆಟ್ ಒಂದ್ ಸೈಡ್ ಅಲ್ಲಿ ಶುಭ್ಮನ್ ಗಿಲ್ ಮತ್ತೆ ಜೈಸ್ವಾಲ್ ಅವರು ಸೂಪರ್ ಆಗಿ ಆಟ ಆಡ್ತಾ ಇದ್ರೆ, ಇನ್ನೊಂದ್ ಕಡೆಯಿಂದ ಈ ರೀತಿ ಟ್ರೋಲ್ ಆಗ್ತಾ ಇದ್ರು. ಸೊ ಶುಭ್ಮನ್ ಗಿಲ್ಗೆ ಪ್ರಪೋಸ್ ಮಾಡಿರೋ ಹುಡುಗಿ ಯಾರು ಅಂತ ಅದೆಷ್ಟೋ ಜನ ಸರ್ಚ್ ಮಾಡ್ತಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳಂತೂ ಯಾರಪ್ಪ ಈ ಸುಂದರವಾಗಿರೋ ಹುಡುಗಿ ನಮ್ಮ ಶುಭ್ಮನ್ ಗಿಲ್ಗೆ ಪ್ರಪೋಸ್ ಮಾಡಿದಾರಲ್ಲ ಅಂತ ಹುಡ್ಕಾಡ್ಲಿಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಆ ನಿನ್ನೆ ಅಂತೂ ಈ ಒಂದು ಸುದ್ದಿ ತುಂಬಾನೇ ಸೆನ್ಸೇಷನ್ ಆಗಿ ಕ್ರಿಯೇಟ್ ಆಗಿ ಎಲ್ಲರ ಮೊಬೈಲಲ್ಲೂ ಎಲ್ಲರ ಟ್ರೋಲ್ ಪೇಜಸ್ಗಳಲ್ಲೂ ಇದೇ ಕಾಣ್ತಿತ್ತು. ನಿಮಗೂ ಈ ಒಂದು ಸುದ್ದಿ ತಲುಪಿದ್ರೆ, ಯಾರು ಅಂತ ನೀವು ಹುಡುಕ್ತಿದ್ರೆ ಆದಷ್ಟು ಬೇಗ ಅವ್ರು ಯಾರು ಅಂತ ಈ ಸೋಷಿಯಲ್ ಮೀಡಿಯಾನೇ ತಿಳಿಸುತ್ತೆ ಅಂತ ಹೇಳ್ತಾ ಆ ಮುಂದಿನ ಪಾಯಿಂಟ್ ಅಂತ ಹೋಗೋಣ. ಇನ್ನೊಂದು ಸಿನಿಮಾದ ಸುದ್ದಿ ಬಗ್ಗೆ ಮಾತಾಡೋಣ. ರಿಷಬ್ ಶೆಟ್ರು ಕರೋಡ್ಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅನ್ನುವಂತಹ ಚರ್ಚೆಗಳು, ಆ ಸುದ್ದಿಗಳು ಹರಿದಾಡ್ತಿದ್ವು. ಈ ಬಗ್ಗೆ ನೋಡೋದಾದ್ರೆ ಹೌದು, ನಿಜವಾಗ್ಲೂ ರಿಷಬ್ ಶೆಟ್ಟಿ ಅವರು ಅಮಿತಾಬ್ ಬಚ್ಚನ್ ಅವರ ಕಾರ್ಯಕ್ರಮ ಕರೋಡ್ಪತಿ ಕಾರ್ಯಕ್ರಮದಲ್ಲಿ, ಕೌನ್ ಬನೇಗ ಕರೋಡ್ಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾಂತಾರದ ಸಕ್ಸಸ್ ಬಗ್ಗೆ ಹಲವಾರು ವಿಚಾರಗಳನ್ನ ಮಾತನಾಡಿದ್ರು. ಅಂಡ್ ನಿಮ್ಗೆ ಗೊತ್ತಿರ್ಬೋದು, ಕಾಂತಾರ ಐನೂರು ಕೋಟಿ ಕಲೆಕ್ಷನ್ ಅನ್ನ ದಾಟಿ ಮುನ್ನುಗ್ತಿದೆ. ಕನ್ನಡದ ಅತ್ಯದ್ಭುತ ಸಿನಿಮಾಗಳ ಪಟ್ಟಿಯಲ್ಲಿ ನಮ್ಮ ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾ ಕೂಡ ರಾರಾಜಿಸ್ತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕನ್ನಡದ ಹೆಮ್ಮೆ, ಕನ್ನಡಿಗರ ಹೆಮ್ಮೆ ಕಾಂತಾರ ಸಿನಿಮಾ ಇದೀಗ ಹಿಂದಿ ಎಲ್ಲ ಭಾಷೆಗಳಲ್ಲೂ, ಹೆಚ್ಚಿನ ಎಲ್ಲ ಭಾಷೆಗಳಲ್ಲೂ ರಿಲೀಸ್ ಆಗಿತ್ತು. ಕೇವಲ ರಿಲೀಸ್ ಮಾತ್ರ ಅಲ್ಲ, ದೇಶದಾದ್ಯಂತ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಾಂತಾರ ಸಿನಿಮಾ ರಿಲೀಸ್ ಆಗಿತ್ತು. ಮಲೇಷ್ಯಾದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಸಿನಿಮಾಗಳು ರಿಲೀಸ್ ಆಗಿದ್ವು. ಅದ್ರ ಜೊತೆ ಆ, ಹಿಂದಿ ಭಾಷೆಯ ಅತ್ಯದ್ಭುತವಾದಂತಹ ಕಾರ್ಯಕ್ರಮ ಕೌನ್ ಬನೇಗಾ ಕರೋಡ್ಪತಿ, ಅಮಿತಾಬ್ ಅವರು ಆ, ನಡೆಸುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ರಾಜ್ ರಿಷಬ್ ಶೆಟ್ಟಿ ಅವರನ್ನ ಕೂಡ ಕೂತ್ಕೊಳ್ಸಿ ಕಾಂತಾರ ಸಿನಿಮಾದ ಬಗ್ಗೆ ಮಾತನಾಡಿಸಿದ್ದು ನಿಜಕ್ಕೂ ಆ, ಅತ್ಯದ್ಭುತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕನ್ನಡದ ಗರಿಮೆಯನ್ನ, ಕನ್ನಡದ ಹಿರಿಮೆಯನ್ನ ಮತ್ತೊಂದು ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ ನಮ್ಮ ರಿಷಬ್ ಶೆಟ್ಟಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಈ ಒಂದು ವಿಚಾರದ ಬಗ್ಗೆ ಎಲ್ಲ ಮಾತಾಡಿದ್ವಿ. ನಿಮಗೂ ಕೂಡ ಈ ಒಂದು ಲೈವ್ ಕಾರ್ಯಕ್ರಮ ತುಂಬಾನೇ ಹೆಲ್ಪ್ಫುಲ್ ಆಗಿರಬಹುದು ಅಂತ ಹೇಳ್ತಾ, ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಅದನ್ನ ಸರಿ ಮಾಡೋಕೆ ನಿಮ್ಗೊಂದು ದಾರಿ ಇದೆ. ಅದೇನು ಅಂತ ಹೇಳಿದ್ರೆ, ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆದು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ನಾನೇನಾದ್ರೂ ತಪ್ಪಾಗಿ ಮಾತನಾಡಿದ್ರೆ ಅಥವಾ ಅಂಕಿ ಅಂಶಗಳೇನಾದ್ರೂ ತಪ್ಪಾಗಿದ್ರೆ ಅದನ್ನ ಕರೆಕ್ಟಾಗಿ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅಂಡ್ ಕರೆಕ್ಟ್ ಆಗಿರೋ ಮಾಹಿತಿಯನ್ನ ಕೊಡೋದು ನಮ್ಮ ಜವಾಬ್ದಾರಿ. ಜೊತೆಗೆ ನೀವು ಕೂಡ ಕೇಳಿ ತಪ್ಪಾಗಿದ್ರೆ ಅದನ್ನ ಸುಮ್ಮನೆ ಕಿವಿಗೆ ಹಾಕೊಂಡು ಬಿಡಬೇಡಿ. ತಪ್ಪಿದ್ರೆ ಅದನ್ನ ನೇರವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಅಪ್ಡೇಟ್ಸ್ಗಳನ್ನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಲೈವ್ ಕಾರ್ಯಕ್ರಮದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.